ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಎಲ್ಲರಿಗೂ guliyappa ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬೆಳಗಿನ breakfast ಗೆ ಮತ್ತು lunch ಬಾಕ್ಸ್ಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ದೋಸೆ ಇಡ್ಲಿ ಮಾಡಿ ಬೇಜಾರಾಗಿರೋರಿಗೆ ಈ ಥರ ಒಂದು ರೆಸಿಪಿನ ಟ್ರೈ ಮಾಡ್ಬೋದು. ಸಖತ್ತು ಟೇಸ್ಟಿಯಾಗಿ ಹಾಗೆ ಕ್ರಿಸ್ಪಿಯಾಗೂ ಇರುತ್ತೆ. ಮಕ್ಕಳಿಗೆ ನೀವು lunch ಬಾಕ್ಸಿಗೆ ಇದನ್ನು ಹಾಕೊಟ್ಬಿಟ್ರೆ ನೋಡೋದಕ್ಕೆ ಒಳ್ಳೆ ಲಡ್ಡು ಥರ ಇದೆ ಅಲ್ವಾ. ಸುಮ್ಮನೆ lunch ಬಾಕ್ಸಿಗೆಲ್ಲ ಅವ್ರಿಗೆ ಸುಮ್ಮನೆ ಮಾಡಿಕೊಟ್ರು ಹೋಗ್ತಾ ಬರ್ತಾ ಒಂದೊಂದು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡೋದಕ್ಕೂ ಕಲರ್ಫುಲ್ ಆಗಿದೆ. ಇದನ್ನು ಪ್ಲೈನಾಗಿ ಮಾಡಿದ್ದೀವಿ, ಬಟ್ ನೀವು ಏನಾದರೂ ಕ್ಯಾರೆಟ್, ಬೀನ್ಸ್ ಅಥವಾ ಸೊಪ್ಪುಗಳು ಹಾಕಿ ಮಸಾಲ ಥರ ಈರುಳ್ಳಿ ಹಾಕ್ಬಿಟ್ಟು ಮಸಾಲ ಥರನೂ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿಯಾಗಿ ಈ ರೀತಿಯಾಗಿ ಟ್ರೈ ಮಾಡಿ. ಇನ್ ಕೇಸ್ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೆ ಸ್ಫೂರ್ತಿ ಆಗುತ್ತೆ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ Subscribe ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮಾಮೂಲಿ ದೋಸೆ ಹಿಟ್ಟಿನ ಹದದಲ್ಲೇ ಮಾಡಬೇಕಾಗುತ್ತೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ತೋರಿಸ್ತಾ ಇದ್ದೀನಲ್ಲ ಲೋಟ, ಅದರಲ್ಲಿ ಒಂದು ಲೋಟ ಆಗೋಷ್ಟು, ಅಂದರೆ ಒಂದು ಲೋಟಕ್ಕೆ 1 ಇಂಚ್ ಕಮ್ಮಿ ಇರ್ಬೋದು, ಅಷ್ಟಾಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಮಾಮೂಲಿ ನಾರ್ಮಲ್ ರೈಸೇ ತೊಗೊಂಡಿದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಕೂಡ ತೊಗೋಬೋದು. ಅದೇ ಲೋಟದಲ್ಲಿ ಒಂದು ಅರ್ಧ ಲೋಟ ಆಗೋಷ್ಟು ಉದ್ದಿನ ಕಾಳು ತೊಗೊಂಡಿದ್ದೀನಿ, ಒಂದು ಇಡೀ ಆಗೋಷ್ಟು ಅವಲಕ್ಕಿ, 1 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಹಾಗೆ 1 ಚಮಚ ಅಂದರೆ 1 ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ ಹಾಕಿ ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಒಂದು 3-4 ಸತಿ ತೊಳೀರಿ. ಕಡಲೆಬೇಳೆ ಹಾಕೋದ್ರಿಂದ ಸ್ವಲ್ಪ crispy ಆಗಿರುತ್ತೆ. ಇವಾಗ ಅದು ಮುಳುಗುವಷ್ಟು ನೀರು ಹಾಕಿ ಸುಮಾರು 8 ಅವರ್ಸು ಮ್ಯಾಕ್ಸಿಮಮ್ ಅಲ್ಲ, ಕರೆಕ್ಟಾಗಿ 8 ಅವರ್ಸ್ನ ನೆನೆಸಿಡಬೇಕಾಗುತ್ತೆ. ಇವಾಗ ನೋಡಿ 8 ಅವರ್ಸ್ ಆದಮೇಲೆ ನಾನು ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಎಲ್ಲ ನೆಂದಿದೆ ಅಂತ ಅಂದ್ಬಿಟ್ಟು. ಒಂದೇ ಅಳತೆಯಲ್ಲಿ ಒಂದೇ ಹದವಾಗಿ ಮಾಡಿದ್ರೆ ಎಲ್ಲವೂ ಕೂಡ ಟೇಸ್ಟಿಯಾಗಿ, ಸ್ಪೈಸಿಯಾಗಿ, ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ನಾನು ನೀಟಾಗಿ ನೆಂದಿರೋದನ್ನ ನೀಟಾಗಿ ರುಬ್ಕೋಬೇಕು. ಒಂದು ಕನ್ಸಿಸ್ಟೆನ್ಸಿಯಾಗಿ ಈ ರೀತಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಎಲ್ಲೂ ಕೂಡ ಗಂಟಾಗದೇ ಇರೋ ಹಾಗೆ ಈ ರೀತಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಉಪ್ಪನ್ನು ಸೇರಿಸಿ ನೀಟಾಗಿ ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ನಾನು ಕೈಯಲ್ಲಿ ಕಲಸಿದ್ರೆ ಮಾತ್ರ ಹುಳಿ ಬರುತ್ತೆ. ಕೆಲವೊಬ್ಬರು ಸ್ಪೂನಲ್ಲಾದರೂ ಕಲಿಸ್ತಾರೆ, ಸೌಟಲ್ಲಾದರೂ ಕಲಿಸ್ತಾರೆ, ಕೆಲವೊಬ್ಬರು ಕೈ ಹಾಕಿದ್ರೆ ಹುಳಿ ಬರೋದಿಲ್ಲ ಅಂತ ಇರುತ್ತೆ. ನೀವು ನೋಡ್ಕೊಂಡು ನಿಮ್ಗೆ ಯಾವ ರೀತಿಯಾಗಿ ಕಲಿಸ್ಬೇಕು ಅನ್ಸುತ್ತೋ ಆ ರೀತಿಯಾಗಿ ಕಲಸಿಟ್ಕೊಳ್ಳಿ. ನೋಡಿ ಎಲ್ಲೂ ಕೂಡ ಗಂಟಾಗದೇ ಇರೋ ರೀತಿಯಲ್ಲಿ ಈ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ನಾನು ಇದನ್ನು ರುಬ್ಬುವಾಗ 6 ಗಂಟೆ ಆಗಿತ್ತು ಸುಮಾರು ಸಂಜೆ. ಇವಾಗ ಬೆಳಗ್ಗೆ ಒಂದು 7 ಗಂಟೆ ಅಷ್ಟರಲ್ಲಿ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕೇಕ್ ಥರ ಉಬ್ಬಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಈ ಥರ ಉಬ್ಬಿ ಬಂದರೆ ಎಲ್ಲವೂ ಕೂಡ ದೋಸೆ ಆಗಲಿ, ಇಡ್ಲಿ ಆಗಲಿ, ಅಥವಾ ನೀವು ಈ ರೀತಿ guliyappa ಮಾಡಿದ್ರೂ ತುಂಬಾ ಚೆನ್ನಾಗಿ ಸ್ಪೈಸಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉದ್ದಿನ ಕಾಳು, ಅಕ್ಕಿ ಎಲ್ಲದು ಹೊಂದ್ಕೊಳ್ಳೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಸುಮಾರು ಒಂದು 3 ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟು ರೆಡಿ ಆಗಿರುತ್ತೆ. ಇವಾಗ ಆ ಕಡೆ ಹಿಟ್ಟನ್ನು ಕಲಸೋವಾಗ ನಾನು ತವಾ ಕೂಡ ಕಾಯಕ್ಕಿಟ್ಟಿದ್ದೆ, ಅಂದರೆ paddu ಕಲ್ಲು ಬರುತ್ತಲ್ಲ ಅದನ್ನು ಕಾಯಕ್ಕಿಟ್ಟಿದ್ದೆ. ಇವಾಗ ಅದಕ್ಕೆ ಒಂದು ಕಾಲು ಕಾಲು ಚಮಚ ಆಗೋಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕಾದ್ಮೇಲೆ ಕಮ್ಮಿ ಉರಿನೇ ಕೊಟ್ಟಿರಬೇಕು. ಕಮ್ಮಿ ಉರಿ ಕೊಟ್ಟು ಈ ರೀತಿಯಾಗಿ ಕಾಲು ಕಾಲು ಚಮಚ ಎಣ್ಣೆ ಹಾಕಿ. ಈ ಕಲ್ಲು ಆ್ಯಕ್ಚುಲಿ ಹಳೇದು ನಮ್ಮದು, ಅಂದರೆ ಕ್ಯಾಸ್ಟ್ ಐರನ್ ಥರ ಬರುತ್ತಲ್ಲ ಆ ಕಲ್ಲಿದು, ತುಂಬ ಹಳೆಯ ಕಲ್ಲು, ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಇದನ್ನು ಪಳಗಿಸ್ಬೇಕು ಆ ರೀತಿ ಏನಿಲ್ಲ, ನಾವು ಮೊದಲನೇ ಸತಿ ಮಾಡಿದಾಗಲೂ ನೀಟಾಗಿ ಎದ್ದು ಬರುತ್ತೆ.
ಇವಾಗ ಅದಕ್ಕೆ ಒಂದು ಕಾಲು ಕಾಲು ಸೌಟ್ ಆಗೋಷ್ಟು, ಅಂದರೆ ಒಂದು ಅದು ಮುಳುಗು ಅದು ತುಂಬುವಷ್ಟು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಿಟ್ಟನ್ನು ಹಾಕ್ಬಿಟ್ಟು ಮೇಲೆ ಒಂದು ಸ್ವಲ್ಪ ಈ ರೀತಿಯಾಗಿ ಎಣ್ಣೆನ ಹಾಕಿ ಒಂದು 5 ನಿಮಿಷ ಕಮ್ಮಿ ಉರಿ ಕೊಟ್ಟು ಬೇಯಿಸ್ಕೊಂಬಿಟ್ರೆ ಆಯಿತು. ಸುಮ್ಮನೆ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ತಿರುಗಿಸ್ಬಿಡಿ ಅದನ್ನ, ಅದೇ ಉರುಳುತ್ತೆ. ನೀವು ಸುಮ್ಮನೆ ಜಸ್ಟ್ ಟಚ್ ಮಾಡಿದ್ರೆ ಸಾಕು, ಅದೇ ಉರುಳುತ್ತೆ. ನಾನಿವಾಗ ಸ್ಪೂನ್ ಸಹಾಯದಿಂದ ಎಲ್ಲದನ್ನು ಕೂಡ ತಿರುಗಿಸ್ತಾ ಇದ್ದೀನಿ. ಆ್ಯಕ್ಚುಲಿ 90% ಬೆಂದೋಗಿರುತ್ತೆ, ಇನ್ನೊಂದೇನಿಲ್ಲ 10% ಅಂದರೆ ಸುಮಾರು ಒಂದು 30 ಸೆಕೆಂಡ್ ಬೆಂದರೆ ಸಾಕು. ತಿರುಗಿಸಾಕಿದ್ದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಸೀದೋ ತನಕ ಬೇಯಿಸೋಕೆ ಹೋಗ್ಬಾರ್ದು ಇದನ್ನು, ತುಂಬ ತಿನ್ನೋದಕ್ಕೂ ಅಂತ ಸ್ವಲ್ಪ ಅಕ್ವರ್ಡ್ ಆಗಿರುತ್ತೆ. ನೆನಪಿರಲಿ, ಇದನ್ನು padduನ ಮಾಡುವಾಗ ಕಮ್ಮಿ ಉರಿಲೇ ಬೇಯಿಸ್ಬೇಕಾಗುತ್ತೆ. ಸುಮಾರು ಒಂದು 3 ನಿಮಿಷ ಕಮ್ಮಿ ಉರಿಲೇ ಬೇಯಿಸಿದ್ರೆ ಮಾತ್ರ ಈ ರೀತಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನಾವು ಜೋರೂರಿ ಕೊಟ್ಟರೆ ಒಂದು ಕಡೆ ಕೆಲವೊಂದು ಸೀದೋಗಿರುತ್ತೆ, ಕೆಲವೊಂದು ಬೆಂದಿರುತ್ತೆ, ಆ ಥರ ಬಂದ್ಬಿಡುತ್ತೆ. ಇವಾಗ ಎಲ್ಲದನ್ನು ನಾನು ಉಲ್ಟಾ ಮಾಡಿ ಹಾಕಿದ್ದಾದಮೇಲೆ ಒಂದು 30 ಸೆಕೆಂಡ್ ಆಗೋಷ್ಟು ಕಮ್ಮಿ ಉರಿ ಕೊಟ್ಟು ಬೇಯಿಸ್ಕೊಂಡೆ. ತುಂಬ ಚೆನ್ನಾಗಿ ಬೆಂದಿತ್ತು. ಇವಾಗ ಜಸ್ಟ್ ಅದನ್ನು ಟಚ್ ಮಾಡಿದ್ರೆ ಸಾಕು, ಅದೇ ಎದ್ದು ಬರುತ್ತೆ. ನೋಡಿ, ಈ ರೀತಿಯಾಗಿ ಟಚ್ ಮಾಡಿಕೊಂಡು ಉರುಳಿಸಿದ್ರೆ ಅದೇ ಎದ್ದು ಬರುತ್ತೆ. ಇವಾಗ ಎಲ್ಲದನ್ನು ಕೂಡ ತೆಗೆದಿಟ್ಕೊಳ್ತಾ ಇದ್ದೀನಿ. ನಾನು ತೆಗೆದಿಟ್ಕೊಳ್ಳುವಾಗಲೇ ಒಂಥರ crispy ಸೌಂಡ್ ಬರ್ತಾ ಇರುತ್ತೆ. ನೀವು ಕೂಡ ಈ ರೀತಿ ಮಾಡಿದ್ರೆ ನಿಮಗೆ ಅದು ಫೀಲ್ ಆಗುತ್ತೆ, crispy ಸೌಂಡ್ ಬರುತ್ತೆ. ನೋಡಿ, ಜಸ್ಟ್ ಉರುಳಿಸಿದ್ರೆ ಸಾಕು, ಅದು ಬರುತ್ತೆ. ಎಲ್ಲದೂ ಕೂಡ ಇದೊಂದೇ ಒಬ್ಬೆ ಅಂತಲ್ಲ, ಎಲ್ಲ ಒಬ್ಬೆನೂ ಕೂಡ ಈ ರೀತಿಯಾಗಿ ನೀವು ಮಾಡಿದ್ರೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿದ್ರಲ್ಲ, lunch ಬಾಕ್ಸ್ಗೆ ಅಥವಾ ಬೆಳಗಿನ breakfastಗೆ ಒಂದು ಕ್ರಿಸ್ಪಿಯಾಗಿರೋ guliyappa ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಇದನ್ನು ನಾವು guliyappa ಅಂತಂತೀವಿ, ಕೆಲವರೆಲ್ಲ paddu ಅಂತಾರೆ. ನೀವೇನು ಕರಿತೀರೋ ಅಂತ ಕಮೆಂಟ್ ಮಾಡಿ ನಮಗೆ. ಈ ರೆಸಿಪಿ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ Subscribe ಮಾಡ್ಕೊಂಡು ನೋಡಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.